ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಆಟೋ ಎನ್ಸಿಲರಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಒಂದು ಸ್ಟಾಕ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಈ ಸ್ಟಾಕ್ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಜೊತೆಗೆ ಈ ಸ್ಟಾಕ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೀನಿ, ಇದೇನು ಮೊದಲನೇ ಸಲ ಏನಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇರುವಂತಹ ಕಂಪನಿ. ಸೊ ನೋಡೋಣ ಕಂಪನಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಈ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ. ಗೆಳೆಯರೆ, ಕಂಪನಿಯ ಹೆಸರು ನೋಡಬಹುದು, uno minda limited. ಇವತ್ತು three point three five percent positive performance ಕಂಡು ಬಂದಿದೆ. ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ನೀವು ಇಲ್ಲಿ ನೋಡಬಹುದು, Uno Minda shares up two percent on agreement for manufacture sale of E V chargers. ಈ ನ್ಯೂಸ್ ಬಂದಿತ್ತು, ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಇಲ್ಲಿ ನೋಡಬಹುದು, After the company announced a technical license agreement with Star Charge Energy P T E Limited for the manufacture and sale of electric vehicle supply equipment in India. Especially E ವಿಗೆ ಸಂಬಂಧಪಟ್ಟಂತ ಅಗ್ರಿಮೆಂಟ್ ಇದು. ಹಾಗೆ ಇಲ್ಲಿ ನೋಡಬಹುದು, with this partnership Uno Minda will further build up on its E V specific product portfolio for the passenger car market. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ ಅಂತ ಹೇಳ್ಬೋದು. ಹಾಗೆ ಈ E V S C comprises wall mounted A C chargers designed for convenient home charging. This charger are usually sold along with electric vehicles to the customers by the O E Ms to provide ease of charging at home, the company said. ಇದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇ ವಿ ವೆಹಿಕಲ್ ತಗೊಂಡ್ಮೇಲೆ ಇ ವಿ ಚಾರ್ಜಿಂಗ್ ಬೇಕಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಒಪ್ಪಂದ ಇದು. ಅಂದ್ರೆ ವೆಹಿಕಲ್ ಜೊತೆನೆ ಎ ಸಿ ಚಾರ್ಜರ್ಸ್ ಕೂಡ ಪ್ರೊವೈಡ್ ಮಾಡುತ್ತೆ. ಅದನ್ನ ವಾಲ್ ಮೌಂಟೆಡ್ ಚಾರ್ಜರ್ ಆಗಿರುತ್ತೆ, ಮನೆಯಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದು ಚಾರ್ಜಿಂಗ್ ಮಾಡ್ಲಿಕ್ಕೆ. ಹಾಗೆ ಈ ನ್ಯೂಸ್ ಬಂದ ಮೇಲೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ ನೋಡಬಹುದು. Foreign research house Nomura has maintained a buy rating on the stock with a target at eight twenty per share. ನೊಮುರಾದವರು by target ಅನ್ನು ಕೂಡ ಕೊಟ್ಟಿದ್ದಾರೆ, ಎಂಟುನೂರ ಇಪ್ಪತ್ತು ರೂಪಾಯಿ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೋಡಬಹುದು, ಈಗ ಸ್ಟಾಕ್ ಪ್ರೈಸ್ ಇದೆ ಆರ್ನೂರ ಎಪ್ಪತ್ತು. ಸೊ ಒಳ್ಳೆ ಪ್ರಮಾಣದ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನು ಕೂಡ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಈ ಅಗ್ರಿಮೆಂಟ್ ನಿಂದ ನೋಡಬಹುದು, Star Charge expands its capacity sorry capability to E V passenger car segment and will help develop local manufacturing base and drive import substitution, the brokerage firm said. ಇದು ನ್ಯೂಸ್ ಆಯ್ತು. ಈ ಕಂಪನಿ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಸಾಕಷ್ಟು ಸ್ಪೇರ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದನ್ನ ನಾವು ವೆಬ್ಸೈಟ್ಗೆ ಹೋಗಿ ನೋಡೋಣ. ಅದಕ್ಕೆ ಮುಂಚೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ ಅಂತ ನೋಡೋದಾದ್ರೆ, ಆರು ತಿಂಗಳಲ್ಲಿ ಟ್ವೆಲ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಫಾರ್ಟಿ ಸೆವೆನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು three hundred thirteen percent returns ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಅಬ್ಸರ್ವ್ ಮಾಡಬಹುದು. ಆಟೋ ಇಂಡಸ್ಟ್ರಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸಾಕಷ್ಟು ಸ್ಟಾಕ್ಗಳು ಡೌನ್ ಆಗಿದ್ದಾವೆ, ಅದನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು.
ಆದ್ರೆ ಈ ಸ್ಟಾಕ್ ನೋಡಬಹುದು, ಎರಡ್ ಸಾವಿರದ ಹದಿನೇಳರಲ್ಲಿ ಇನ್ನೂರ ಹದಿಮೂರು ರೇಂಜ್ ಅಲ್ಲಿ ಇತ್ತು. ಅದರ ನಂತರ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬರಲಿಲ್ಲ. ಅಥವಾ ಸೈಡ್ ವೇಸ್ ಅಲ್ಲಿ ಚಾರ್ಟ್ ನಾವು ನೋಡಕ್ಕೆ ಸಿಗುತ್ತೆ, ನೋಡಬಹುದು. ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಆಗಿದೆ, ಆಗಿಲ್ಲ ಅಂತ ಏನಿಲ್ಲ, ಅರೌಂಡ್ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್. ಆದ್ರೆ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ ಟಿಲ್ ಟ್ವೆಂಟಿ ಟ್ವೆಂಟಿ ಫೆಬ್ರವರಿವರೆಗೂ ಕೂಡ. ಅಂದ್ರೆ ಇದರಲ್ಲಿ ಬೇರೆ ಆಟೋ ಇಂಡಸ್ಟ್ರಿಯ ಸ್ಟಾಕ್ ಗಳಲ್ಲಿ ಬಂದಂತ ಡೌನ್ ಫಾಲ್ ಕಂಡು ಬಂದಿಲ್ಲ. ಸೊ ನೀವು ಸಾಕಷ್ಟು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ, ಈವನ್ ಟಾಟಾ ಮೋಟಾರ್ಸ್ ಅನ್ನು ಕೂಡ ನಲವತ್ತೈವತ್ತು ಪರ್ಸೆಂಟ್ ಕರೆಕ್ಷನ್ಗಳು ನೋಡ್ಲಿಕ್ಕೆ ಸಿಕ್ಕಿದೆ ಸಾಕಷ್ಟು ಸ್ಟಾಕ್ಗಳಲ್ಲಿ. ಆದ್ರೆ ಇಲ್ಲಿ ಅಷ್ಟು ದೊಡ್ಡ ಮಟ್ಟದ ಕರೆಕ್ಷನ್ ಬಂದಿಲ್ಲ. ಇಲ್ಲಿ ಕರೆಕ್ಷನ್ ಬಂದಿದ್ದು ಕೋವಿಡ್ ಟೈಮಲ್ಲಿ. ಸೊ ಕೋವಿಡ್ ಟೈಮಲ್ಲಿ ನೋಡಬಹುದು, ಮೂವತ್ತೇಳು ಮೂವತ್ತೆಂಟು ಪರ್ಸೆಂಟ್ ಡೌನ್ ಆಯಿತು. ಅರೌಂಡ್ ಹಂಡ್ರೆಡ್ ರುಪೀಸ್ ರೇಂಜ್ ವರೆಗೂ ಕೂಡ ಬಂದಿತ್ತು. ಅದರ ನಂತರ ಬೆಸ್ಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಕಾರಣ ಕಂಪನಿಯ ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಸೊ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ, ಸೊ ನಾನು ಪ್ರಾಡಕ್ಟ್ ಸೆಗ್ಮೆಂಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಫೋರ್ ವೀಲರ್ ಈಗ ಓಪನ್ ಮಾಡಿದ್ದೀನಿ. ಇಲ್ಲಿ two three wheeler, three wheeler, two wheeler ಎಲ್ಲಾನು ಇದೆ. ಇ ವಿ ಕೂಡ ಸಪರೇಟ್ ಮೆನ್ಷನ್ ಮಾಡಿದ್ದಾರೆ. ಸೊ ಫೋರ್ ವೀಲರ್ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, ಇಲ್ಲಿ ಎಲ್ಲೆಲ್ಲಿ ಪ್ಲಸ್ ಅಂತ ಕಾಣ್ತಾ ಇದೆಯೋ ಈ ಎಲ್ಲ ಸ್ಪೇರ್ ಪಾರ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ನಾವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಬಹುದು ಆಟೋಮೋಟಿವ್ ಸ್ವಿಚಸ್. ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಿದ್ರೆ steering wheel with air bags, ಹಾಗೆ C D T, D A and A V Ns, ಮತ್ತೆ E H V A C. ಕೆಲವೊಂದು ಪ್ರಾಡಕ್ಟ್ಗಳು ಇವು ನಮಗೆ ಪ್ರಾಪರ್ ಆಗಿ ಗೊತ್ತಾಗದೇ ಇರ್ಬೋದು, ಬಟ್ ಇಲ್ಲಿ ನೋಡ್ಬೋದು cigarette lighter and socket ಹಸಿ. ಹಾಗೆ ಇದನ್ನ ನೋಡ್ಬೋದು ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಅಂದ್ರೆ ಮ್ಯೂಸಿಕ್ ಸಿಸ್ಟಮ್ಸ್ ಏನೆಲ್ಲ ಇರುತ್ತೆ ಅದು. ಹಾಗೆ canisters, controllers, telematics and connected car solutions. Next ನೋಡ್ಬೋದು alternate fuel system, air filtration system, fuel hoses, ಹಾಗೆ ಸೆನ್ಸರ್ಸ್, ನೆಕ್ಸ್ಟ್ ಅಲಾಯ್ ವೀಲ್ಸ್. ಇಲ್ಲಿ ಬಂದ್ರೆ ಅಕ್ಚುಯೇಟರ್ಸ್, ನೆಕ್ಸ್ಟ್ ಕ್ಯಾಮರಾಸ್, ಹಾರ್ನ್ಸ್. ನೆಕ್ಸ್ಟ್ ಇಲ್ಲಿಗೆ ಬಂದ್ರೆ ಸ್ಪೀಕರ್ಸ್ ನೋಡ್ಬೋದು, ಸೀಟ್ ಬೆಲ್ಟ್ಸ್. ಇಲ್ಲಿ ನೋಡ್ಬೋದು ear pad, shifters, air ducts and washer bottle. ಹಾಗೆ ಇಲ್ಲಿ ಬರ್ಬೋದು ಬಾಡಿ ಸೀಲಿಂಗ್. ನೆಕ್ಸ್ಟ್ ಇಲ್ಲಿ ಕೂಡ ನೋಡ್ಬೋದು spoilers, lighting, four wheeler, fuel caps, brake hoses, wheel cover. So ಇಷ್ಟು ಪ್ರಾಡಕ್ಟ್ ಗಳನ್ನ ಫೋರ್ ವೀಲರ್ ಸೆಗ್ಮೆಂಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಆ ಪ್ರಾಡಕ್ಟ್ ಪಿಕ್ಚರ್ಸ್ ಕೂಡ ಇಲ್ಲಿದೆ ನೋಡಬಹುದು. ಸೊ ಒಂದೊಂದಾಗಿ automotive lighting, alloy wheels, automotive switches, automotive horns ನೋಡಬಹುದು. ಸಾಕಷ್ಟು ಪ್ರಾಜ್ ಸಾರಿ ಪ್ರಾಡಕ್ಟ್ಗಳು ಇಲ್ಲಿ ನೋಡ್ಲಿಕ್ಕೆ ಕಂಡು ಬರುತ್ತೆ. ಸೊ ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಇವುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬಹುದು. ಹಾಗೆ ನಾವು ನೆಕ್ಸ್ಟ್ ಟೂ ತ್ರೀ ವೀಲರ್ ಸೆಗ್ಮೆಂಟ್ಗೆ ಬರೋಣ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಸೀಟ್ ಕೂಡ ಇದೆ, two wheeler seat, alloy wheels, ಹಾಗೆ two wheeler switches, lights. So ಇಲ್ಲೂ ಕೂಡ ಸಾಕಷ್ಟು ಪ್ರಾಡಕ್ಟ್ ಇದೆ. ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ನೂರಾರು ಪ್ರಾಡಕ್ಟ್ಸ್ ಇದೆ ಕಂಪನಿಯಲ್ಲಿ, ಬರ್ತಾನೆ ಇರುತ್ತೆ ನೋಡ್ತಾ ಇದ್ರೆ. ಹಾಗೆ ನೆಕ್ಸ್ಟ್ ಇ ವಿಗೆ ಬರೋಣ. Two wheeler E V segment ಅಲ್ಲಿ ಯಾವೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ ಸೊ ನೋಡ್ಬೋದು. ಇ ವಿ ಪಿಕ್ಚರೈಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಎಲ್ಲ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸಣ್ಣ ಸಣ್ಣ ಪ್ರಾಡಕ್ಟ್ಗಳು ಆದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಾಡಕ್ಟ್ಗಳು. ಸೊ ನೀವು ಇಲ್ಲಿ ನೋಡಬಹುದು, ಸಾಕಷ್ಟು ಇದೆ. L E D, D R L signature, blinker, bi function L E D projector, access management smart card, connected cluster, cap sense. So ಇವೆಲ್ಲನೂ ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸ ಮಾಡುತ್ತೆ. ಸೊ ಇಲ್ಲೂ ನೋಡಬಹುದು, off board charger, battery, two wheeler lights, D C D C converter, battery pack, horns, switch. So ಇಲ್ಲೂ ಕೂಡ ಸಾಕಷ್ಟು ಪ್ರಾಡಕ್ಟ್ಸ್ ಇದ್ದೇ ಇದೆ. ನೆಕ್ಸ್ಟ್ ತ್ರೀ ವೀಲರ್ ಇವಿಗೆ ಬರೋಣ, ಎಲೆಕ್ಟ್ರಿಕ್ ವೆಹಿಕಲ್ ತ್ರೀ ವೀಲರ್ಗೆ. ಇಲ್ಲೂ ಕೂಡ ನೋಡಬಹುದು ಎಷ್ಟೊಂದು ಸ್ಪೇರ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ. ಇಲ್ಲೂ ಕೂಡ ಹಲವಾರು ನೋಡ್ಲಿಕ್ಕೆ ಸಿಗುತ್ತೆ, ಇದನ್ನು ಕೂಡ ಒಂದ್ಸಲ ನೋಡ್ಕೊಳ್ಬಹುದು. ನೆಕ್ಸ್ಟ್ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಗೆ ಬಂದ್ರೆ ಇಲ್ಲೂ ಕೂಡ ಕೆಲವೊಂದು ಪ್ರಾಡಕ್ಟ್ಸ್ ಇದೆ, ನೋಡಬಹುದು. ನೆಕ್ಸ್ಟ್ ಆಫ್ ರೋಡ್ ಕೂಡ ಇದೆ ಕೆಲವೊಂದು ಪ್ರಾಡಕ್ಟ್ಸ್, ಇಲ್ಲೂ ನೋಡಬಹುದು. ಸೊ ವೇರಿಯಸ್ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಆಟೋ ಇಂಡಸ್ಟ್ರಿಯಲ್ಲಿ ಬಳಸುವಂತವು. ಹೀಗಾಗಿನೇ ಕಂಪನಿಯಲ್ಲಿ ಅಂತ ಡೌನ್ ಫಾಲ್ ಕಂಡು ಬಂದಿಲ್ಲ even two thousand eighteen time ಅಲ್ಲೂ ಕೂಡ. ಯಾಕಂದ್ರೆ ಇದರ ಸೇಲ್ಸ್ ಅಲ್ಲಿ ಅಷ್ಟು ದೊಡ್ಡ ಮಟ್ಟದ ಡೌನ್ ಆಗಿರೋದಿಲ್ಲ, ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುತ್ತೆ. ಅದನ್ನ ನಾವು ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಒಂದ್ಸಲ ನೋಡೋಣ. ನಾವು ನೋಡಬಹುದು, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಎರಡ್ ಸಾವಿರದ ಒಂಬೈನೂರ ಎಂಬತ್ತು ಕೋಟಿ ರಿಸರ್ವ್ಸ್ ಇದೆ, ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ. ನೆಕ್ಸ್ಟ್ ಲಾಂಗ್ ಟರ್ಮ್ ಅಲ್ಲಿ ಇನ್ನೂರ ಎಂಬತ್ತು ಕೋಟಿ ಸಾಲ ಇದೆ, ಶಾರ್ಟ್ ಟರ್ಮ್ ಅಲ್ಲಿ ನಾನೂರ ಎಂಬತ್ತೆಂಟು ಕೋಟಿ ಇದೆ. ಸೊ ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಅದರ ನಂತರ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಐವತ್ತೊಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಸಾಲ ಇದೆ ಅಷ್ಟೇ, ಹಾಗಂತ ನಾವು ಇಗ್ನೋರ್ ಮಾಡುವಂತ ಅವಶ್ಯಕತೆ ಇಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡ್ಬೋದು, ಎರಡ್ ಸಾವಿರದ ಹನ್ನೆರಡರಿಂದ ಸಾವಿರದ ನೂರ ಎಪ್ಪತ್ತೊಂಬತ್ತು, ಸಾವಿರದ ಮುನ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಇನ್ನೂ ಸಾರಿ ಎರಡ್ ಸಾವಿರದ ಐನೂರು. ನೆಕ್ಸ್ಟ್ ನೋಡ್ಬೋದು, ಎರಡ್ ಸಾವಿರದ ಹದಿನೇಳು ಹದಿನೆಂಟು ಆಟೋ ಇಂಡಸ್ಟ್ರಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಇಲ್ಲಿ ನೋಡ್ಬೋದು, ಮೂರ್ ಸಾವಿರದ ಮುನ್ನೂರು, ಮೂರ್ ನಾಲ್ಕು ಸಾವಿರದ ನಾನ್ನೂರು, ಐದ್ ಸಾವಿರದ ಒಂಬೈನೂರು, ಆರ್ ಸಾವಿರದ ಇನ್ನೂರು. ಇಲ್ಲಿ ಯಾವುದೇ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಸೇಲ್ಸ್ ಅಲ್ಲಿ. ಸೊ ಹಾಗಾಗಿನೇ ಕಂಪನಿಯಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬಂದಿಲ್ಲ, ಕನ್ಸಾಲಿಡೇಟ್ ಆಗಿದೆ ಆ ಸಮಯದಲ್ಲೂ ಕೂಡ. ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಬಹುದು, ಆರ್ ಸಾವಿರದ ಮುನ್ನೂರು, ಎಂಟು ಸಾವಿರದ ಮುನ್ನೂರು, ಹನ್ನೊಂದು ಸಾವಿರದ ಇನ್ನೂರು, ಈಗ ಅದು ಮೂರ್ ಸಾವಿರದ ನೂರ ಇಪ್ಪತ್ತಾರಕ್ಕೆ ಬಂದಿದೆ ಕಂಪನಿಯ ಸೇಲ್ಸ್. ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ಪ್ರತಿ ವರ್ಷ ಕೂಡ ತನ್ನ ಸೇಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ಇಲ್ಲಿ ನೋಡಬಹುದು, ಮಧ್ಯೆ ಸ್ವಲ್ಪ ಡೌನ್ ಆಯ್ತು. ನಂತರ sixty eight, one twenty three, one eighty five, three thirty one, three thirty nine. ಹಾಗೆ ಇಲ್ಲಿ ಟ್ವೆಂಟಿ ಟ್ವೆಂಟಿನಲ್ಲಿ ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್. ಹಾಗೆ ಟ್ವೆಂಟಿ ಒನ್ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್. ನಂತರ twenty two strong come back ಮಾಡಿದೆ, ನಾನೂರ ಹದಿಮೂರು, ಏಳ್ನೂರು, ಎಂಟುನೂರ ಹದಿನೇಳು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಇಲ್ಲೂ ಕೂಡ ಡಬಲ್ ಡಿಜಿಟ್ ಗ್ರೋತ್ ಕಂಡು ಬರ್ತಾ ಇದೆ, ಆಲ್ಮೋಸ್ಟ್ ಫೋರ್ಟೀನ್ ಫಿಫ್ಟೀನ್ ರೇಂಜ್ ಅಲ್ಲಿ ಇದೆ. ಒಳ್ಳೆ ಪ್ರಮಾಣದ ಆರ್ ಒ ಐ ಕೂಡ ಚೆನ್ನಾಗಿದೆ. ಹಾಗೆ ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಇವನ್ ಒನ್ ಇಯರ್ ಆಗ್ಬೋದು, three year, five years, ten years ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ ನೋಡಬಹುದು. ಎಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ನಮಗೆ ಕಾಣ್ತಾ ಇಲ್ಲ ಇಲ್ಲಿ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ಅಷ್ಟೇ ಮೋರ್ ದೆನ್ ಟ್ವೆಂಟಿ ಇದೆ. ಒನ್ ಇಯರ್ ಇಂದ ಟೆನ್ ಇಯರ್ಸ್ ವರೆಗೂ ಕೂಡ ತುಂಬಾ ಚೆನ್ನಾಗಿದೆ ಸೇಲ್ಸ್ ಗ್ರೋತ್ ಕೂಡ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಯಾಕಂದ್ರೆ ಎಲ್ಲೋ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ ಕಂಪನಿಯಲ್ಲಿ. ಹಾಗಾಗಿ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ನೆಕ್ಸ್ಟ್ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, sixty eight point seven two percent promoter holding ಇದೆ. ಹಾಗೆ F I S holding around eight percent ಇದೆ. D I S around seventeen percent holding ಇದೆ. ಪಬ್ಲಿಕ್ ಅರೌಂಡ್ ಸಿಕ್ಸ್ ಪರ್ಸೆಂಟ್ ಅಥವಾ six point four one percent holding ಅನ್ನ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಮೆಜಾರಿಟಿ ಪ್ರೊಮೋಟರ್ಸ್ ಹತ್ರನೇ ಇದೆ. ಹಾಗೆ twenty two twenty three percent F I S D S ಇದ್ದರೆ around six percent public holding ಇದೆ. So decent share holding pattern ಅಂತಾನೆ ಹೇಳ್ಬೋದು. ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡುವಂತವ್ರು. ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿಯಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಇವಿ ಗೆ ಸಂಬಂಧಪಟ್ಟಂತೆ ಕೂಡ ಈಗ ಒಪ್ಪಂದ ಮಾಡ್ಕೊಂಡಿರೋದು ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ಬೋದು ಮುಂದಿನ ದಿನಗಳಲ್ಲಿ. ಹಿಂದಿನ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನಾವು ಬೋನಸ್ ಹಿಸ್ಟ್ರಿ ಒಂದ್ಸಲ ನೋಡೋದಾದ್ರೆ, ಸೊ ಬೋನಸ್ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒನ್ is to one ರೇಷಿಯೋದಲ್ಲಿ bonus ಅನ್ನು ಕೊಟ್ಟಿದೆ. ಹದಿನೆಂಟರಲ್ಲೂ ಕೂಡ ಬೋನಸ್ ಅನ್ನು ಕೊಟ್ಟಿದೆ. ಸ್ಟಾಕ್ ಸ್ಪ್ಲಿಟ್ ಹಿಸ್ಟ್ರಿಗೆ ಬಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಸ್ಟಾಕ್ ಸ್ಪ್ಲಿಟ್ ಕೂಡ ಮಾಡಿದೆ ಕಂಪನಿ. ಹಾಗೆ ಡಿವಿಡೆಂಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಕಂಪನಿ ಕನ್ಸಿಸ್ಟೆಂಟ್ ಆಗಿ ವರ್ಷಕ್ಕೆ ಎರಡು ಸಲ ಡಿವಿಡೆಂಟ್ ಕೂಡ ಕೊಡ್ತಿದೆ. ಸ್ಟಡಿ ಮಾಡಬಹುದು uno minda limited ಅನ್ನು. ಆಟೋ ಎನ್ಸಿಲರೀಸ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಕಂಪನಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ತಾನೇ ನಾವು ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡಿದ್ವಿ, ಎಷ್ಟೆಲ್ಲ ಪ್ರಾಡಕ್ಟ್ ಗಳನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ. ಜೊತೆಗೆ ನಮ್ಮೂರ ಅವರು ಈಗಾಗಲೇ ಬೈ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ, ಏಟ್ ಟ್ವೆಂಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಸೊ ನಾವಂತೂ ಆ ಟಾರ್ಗೆಟ್ ಗಳನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದಿಲ್ಲ. But as a long term investor ಖಂಡಿತ ಒಳ್ಳೆ ಕಂಪನಿ, ಸ್ಟಡಿ ಮಾಡಬಹುದು. ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಖಂಡಿತ ಈ ಕಂಪನಿಯಲ್ಲಿ ನೋಡ್ಲಿಕ್ಕೆ ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.